ನಿನ್ನೆ ಮಾನ್ಯ ಯಡಿಯೂರಪ್ಪನವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪನ ಒಪ್ಪಿಸ್ತೇವೆ, ಅವ್ರ ಮಗನ MLC ಮಾಡ್ತೇವೆ. ಬೇಡ ಅಲ್ಲ, ಸುಳ್ಳು. ಯಾಕೆ ಸುಳ್ಳು? ನಾನ್ ಸುಳ್ಳು ಅಂತ ಹೇಳ್ತಿದ್ದಕ್ಕೆ ಜ್ವಲಂತ ಉದಾಹರಣೆ ಕೊಟ್ಟೆ. ಮನೆಗೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಟಿಕೆಟು ಕೊಡಿಸ್ತೇನೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ. ಟಿಕೆಟ್ ಕೊಟ್ಟ ಅಲ್ಲಿ MLA MP ಮಾಡಿದ್ರ? ನಿಮಗೆ ಬೇಕಾದ್ರೆಲ್ಲ ಮಾಡ್ಕೊಂಡಿದ್ರಲ್ಲ MP ಕ್ಯಾಂಡಿಡೇಟ್ಗಳನ್ನ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಇಡೀ ದೇಶ ನೋಡ್ತಾ ಇರ್ಬೇಕಾರೆ ನಿಮಗೆ ಬೇಕಾದ್ರೂ ಟಿಕೆಟ್ ಕೊಟ್ಟು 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 ಅದ್ರಲ್ಲಿ ಎಷ್ಟು ಜನ ಗೆಲ್ತಾರೋ, ಎಷ್ಟು ಜನ ಸೋಲ್ತಾರೋ, ಆ ಎಲ್ಲ ಸೋಲಿಗೆ ಕಾರಣ ಯಡಿಯೂರಪ್ಪನವರೇ ನೀವೇ ಕಾರಣ ಆಗ್ಬೇಕಾಗತ್ತೆ. ನಿಮ್ಮೆಲ್ಲರ ಆಸೆ ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ರಕ್ತದ ಕಣಕಣನು ಹೇಳುತ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ. ನಿನ್ನೆ ಮಾನ್ಯ ಯಡಿಯೂರಪ್ಪನವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪನ ಒಪ್ಪಿಸ್ತೇವೆ, ಅವ್ರ ಮಗನ MLC ಮಾಡ್ತೇವೆ. ಬೇಡ ಅಲ್ಲ, ಸುಳ್ಳು. ಯಾಕೆ ಸುಳ್ಳು? ನಾನ್ ಸುಳ್ಳು ಅಂತ ಹೇಳ್ತಿದ್ದಕ್ಕೆ ಜ್ವಲಂತ ಉದಾಹರಣೆ ಕೊಟ್ಟೆ. ಮನೆಗೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಟಿಕೆಟು ಕೊಡಿಸ್ತೇನೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ. ಟಿಕೆಟ್ ಕೊಟ್ಟ ಅಲ್ಲಿ MLA MP ಮಾಡಿದ್ರ? ನಿಮಗೆ ಬೇಕಾದ್ರೆಲ್ಲ ಮಾಡ್ಕೊಂಡಿದ್ರಲ್ಲ MP ಕ್ಯಾಂಡಿಡೇಟ್ಗಳನ್ನ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಇಡೀ ದೇಶ ನೋಡ್ತಾ ಇರ್ಬೇಕಾರೆ ನಿಮಗೆ ಬೇಕಾದ್ರೂ ಟಿಕೆಟ್ ಕೊಟ್ಟು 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 ಅದ್ರಲ್ಲಿ ಎಷ್ಟು ಜನ ಗೆಲ್ತಾರೋ, ಎಷ್ಟು ಜನ ಸೋಲ್ತಾರೋ, ಆ ಎಲ್ಲ ಸೋಲಿಗೆ ಕಾರಣ ಯಡಿಯೂರಪ್ಪನವರೇ ನೀವೇ ಕಾರಣ ಆಗ್ಬೇಕಾಗತ್ತೆ. ನಿಮ್ಮೆಲ್ಲರ ಆಸೆ ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ರಕ್ತದ ಕಣಕಣನು ಹೇಳುತ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.